Darshan sir ಈ ತರ ಅರೆಸ್ಟ್ ಆದ್ರು ಅಂತ ಬಂದಾಗ ನ್ಯೂಸ್ ನೀವೆಲ್ಲಿದ್ರೆ ಆತ ಆ ಟೈಮಲ್ಲಿ ಏನಂತ ಅನಿಸ್ತು ನಿಮ್ಗೆ ಸಡನ್ ಆಗಿ?
ನಾನು ಆ್ಯಕ್ಚುಲಿ ನಂದೊಂದು ತೆಲುಗು ಸಿನಿಮಾ ಶೂಟಿಂಗ್ ನಡೀತಾ ಇದೆ, ಬ್ಲಡ್ ರೋಸಸ್ ಅಂತ. ಸೊ ಹೈದರಾಬಾದ್ ಜಾಸ್ತಿ ಅಲ್ಲೇ ಟ್ರಾವೆಲ್ ಮಾಡ್ತೀನಿ, ಹೈದರಾಬಾದಲ್ಲಿ ಇದೆ. ಸೊ ಇದು ಗೊತ್ತಾಗಿದ್ದು ನನಗೆ ನ್ಯೂಸ್ ಚಾನಲ್ ಮುಖಾಂತರನೇ ನನಗೂ ಗೊತ್ತಾಗಿದ್ದು. ಸೊ ಅವತ್ತು ಆ ಸಂಡೇ, ಮಂಡೇ ಸಂಡೇ ಅಂದರೆ ಮಂಡೇ ನಾನು ಅವಾಗ ಬಂದಿದ್ದು. ಬಟ್ ನ್ಯೂಸ್ ಚಾನಲ್ ಮುಖಾಂತರ ನಾನು ಫಸ್ಟು ಲೈಕ್ ಒಂದು ಶಾಕಿಂಗ್ ಇದು ಬಂದಿದ ತಕ್ಷಣ ನೋಡಿದ್ರೆ it was very very shocking.
Darshan sir ಒಂದು ಬಳ ಇದೆ. ಸೊ ಅಂದ್ರೆ ಫ್ಯಾನ್ಸ್ ಗಳೆಲ್ಲ ಹೇಳ್ತಿರೋದು ಅವ್ರು ಯಾಕೆ ರಿಯಾಕ್ಟ್ ಮಾಡ್ತಿಲ್ಲ ಅಂತ ಕೇಳ್ತಿದ್ರು. ಸೊ ಇವತ್ತು ನೀವು ಕಾಣಿಸ್ಕೊಂಡಿಲ್ಲ. ಇವತ್ತು ಬೆಳಿಗ್ಗೆನೆ ವಿನೋದ್ ಪ್ರಭಾಕರ್ ಅವರು ಸಹ ಮೀಟ್ ಮಾಡ್ಕೊಂಡ್ ಬಂದಿದ್ದಾರೆ. ಸೊ ಮಾತಾಡಿಸ್ದೆ ಅಂತ ಹೇಳ್ತಿದ್ರು. ಸೊ ನೀವ್ ಯಾವಾಗ ಹೋಗ್ತೀರಾ? ಸೊ ಇದಕ್ ಮುಂಚೆ ಯಾಕೆ ಮಾತಾಡಿಲ್ಲ ಅದ್ರ ಬಗ್ಗೆ ಅಂತ?
See, ಏನು ಮಾಡುತ್ತೆ ಸರ್, ಇಲ್ಲಿ ಕಮಿಷನರ್ ಅವರೆಲ್ಲ ತುಂಬ ಸ್ಟ್ರಿಕ್ಟ್ ಆರ್ಡರ್ಸ್ ಕೊಟ್ಟಿದ್ದಾರೆ. So I think first day ನಾನು ಹೋಗಿದ್ದೆ ಅನ್ನಪೂರ್ಣೇಶ್ವರಿ ಸ್ಟೇಷನ್ ಹತ್ರ, ಬಟ್ ಚಾನ್ಸ್ ಇಲ್ಲ, ಬಿಡಲೇ ಇಲ್ಲ ಯಾರು. ಎಂಥ ದೊಡ್ಡ ದೊಡ್ಡವ್ರು ಬಂದ್ರು ಯಾರನ್ನೂ ಬಿಡಲ್ಲ ಅಂತಲೇ ಹೇಳಿದ್ರು. ಸೊ I think ಸುಮಾರು ಜನ ಪಾಪ ಟ್ರೈ ಮಾಡಿದ್ದಾರೆ ಬರೋಕ್ಕೆ, ಬಟ್ ಅದು ಮೋಸ್ಟ್ಲಿ ನಿಮ್ಮ ಕಣ್ಣಿಗೆ ಬಿದ್ದಿಲ್ಲ ಅಂತ ಕಾಣುತ್ತೆ. ನಾನು ಹೋಗಿದ್ದು ಮೋಸ್ಟ್ಲಿ ನಿಮಗೂ ಯಾರಿಗೂ ಗೊತ್ತಾಗಿಲ್ಲ. ಬಟ್ ಅಲ್ಲೇ ಆ ಗೇಟ್ ಹತ್ರನೇ ಬಿಡ್ತಾರೆ. ಆ ಗೇಟ್ ಅವ್ರು ಬ್ಯಾರಿಕೇಡ್ ಹಾಕಿದ್ರಲ್ಲ, ಸೊ ಅಲ್ಲೇ ನಮಗೆ ಯಾರನ್ನೂ ಇದು ಮಾಡ್ತಾ ಇಲ್ಲ. ಸೊ ಆವಾಗ ಸಪೋರ್ಟ್ ಅಂತ ಆ ಥರ ಯಾರು ಅಂದರೆ ಅದು ತಪ್ಪಾಗುತ್ತೆ, ನಾವು ಯಾರು ಇಲ್ಲ ಅದು ಇದು ಅಂತ ಅದೆಲ್ಲ ಏನಿಲ್ಲ ಸರ್. ಯಾಕಂದರೆ ಅವ್ರು ಹೇಳಿದ್ರಿಂದ ಯಾರನ್ನೂ ಹತ್ರಕ್ಕೆ ಸೇರಿಸ್ತಾರೆ, ಯಾರನ್ನೂ ಹತ್ರಕ್ಕೆ ಬಿಡ್ತಾರೆ ಅಂತ ಎಲ್ಲರೂ ಸುಮ್ಮನೆ ಇದ್ರು. ಆಮೇಲೆ ಇದ್ರ ಬಗ್ಗೆ ಪೋಸ್ಟ್ ಹಾಕೋದು, ಇದ್ರ ಬಗ್ಗೆ ಕಮೆಂಟ್ ಮಾಡೋದು, ಇದ್ರ ಬಗ್ಗೆ ನಾವು ಏನಾದರೂ ಹೇಳೋದು ಅದು ತಪ್ಪಾಗುತ್ತೆ. ಯಾಕಂದರೆ ನಾವು ಆವಾಗಲೇ ಹೇಳ್ದಂಗೆ it's in the judiciary, it's in the ನ್ಯಾಯಾಲಯದಲ್ಲಿದೆ ಇದು, ಕೋರ್ಟ್ ಕೇಸ್ ಅಲ್ಲಿದೆ. ಸೊ ನಾವೇನೂ ಹೇಳೋಕ್ಕಾಗಲ್ಲ, ಕೆನಾಟ್ ಸೇ. ಬಟ್ ಅಂದ್ರೆ ನಾವು ನೆಗೆಟಿವ್ ಮಾತಾಡೋಕ್ಕಾಗಲ್ಲ, but that law will take its own course.